ಎಲ್ರಿಗೂ ನಮಸ್ಕಾರ, welcome to R P S L family. ನಾನಿವತ್ತು ಮಲ್ಲೇಶ್ವರಂಗೆ ಹೋಗಿದ್ದೆ. ಅಲ್ಲಿ ಏನೇನು ತೊಗೊಂಡೆ, ಯಾವ ಥರ ಇತ್ತು ಅನ್ನೋದನ್ನು ನಾನಿವತ್ತು ವಿಡಿಯೋದಲ್ಲಿ ಹಾಕಿದ್ದೀನಿ. ಇದೆಲ್ಲ jwellery ನೋಡಿ, ಇದು ಸೆಟ್ಗಳು, ಸಿಂಗಲ್ ಸರಗಳು ಮತ್ತು ಕಿವಿ ಇಯರಿಂಗ್ಸು, ಬ್ಯಾಂಗಲ್ಸು ಎಲ್ಲ ಸಿಗುತ್ತೆ. ಕಡಿಮೆ ರೇಟಲ್ಲಿ ಸಿಗುತ್ತೆ. ಇದು ಶಾಪಲ್ಲಿ ಒಳಗಡೆ ಹೋಗಂಗಿಲ್ಲ, ಹೊರ್ಗಡೆನೇ ಇದೆ. ಈ ಥರ ಹೊರ್ಗಡೆ ಇದ್ದ ಅಂಗಡಿಗಳಲ್ಲಿ ಕಡಿಮೆ ಸಿಗುತ್ತೆ. ಇನ್ನು ಅಲ್ಲಿ ಬಾರ್ಗಿನ್ ಕೂಡ ಮಾಡಿದರೆ ಕಡಿಮೆಗೆ ಕೊಡ್ತಾರೆ. ಇದು ಎಲ್ಲ ನೋಡಿ ಸೆವೆನ್ ಫಿಫ್ಟಿ ರುಪೀಸ್ಗೆ ಸೆಟ್ಟು ವಿತ್ ವೇಲು ಪ್ಯಾಂಟು ಕೂಡ ಸಿಗುತ್ತೆ. ಚೆನ್ನಾಗಿದೆ ಕ್ಲಾತು ಎಲ್ಲ, ಏನು ಕಲರ್ ಹೋಗೋದಿಲ್ಲ ಏನಿಲ್ಲ, ನೋಡಿಬಿಟ್ಟು ತಗೊಬೇಕು. ತುಂಬಾ ಚೆನ್ನಾಗಿದೆ ಡ್ರೆಸ್ಗಳೆಲ್ಲ. ನಾವು ಹೋಗುವಾಗ ಮಳೆ ಬರ್ತಾಯಿತ್ತು, ಅಲ್ಲಿ ನೋಡಿ ಮಳೆ ಬರ್ತಾಯಿದೆ. ಕೆಲವೊಂದು ಅಂಗಡಿಗಳೆಲ್ಲ ಕ್ಲೋಸ್ ಮಾಡಿದ್ದಾರೆ. ಇದು ಎಲ್ಲ ತೌಸಂಡ್ ರುಪಿಗೆ ತ್ರೀ ಸೆಟ್ಟು ಸಿಗುತ್ತೆ. ಇದರಲ್ಲಿ ಕಾಟನ್ನು ಮತ್ತು ರಯಾನ್ ಕ್ಲಾತು ಎರಡೂ ಇದೆ. ತುಂಬ ಚೆನ್ನಾಗಿದೆ. ಅಪರೂಪಕ್ಕೆ ಶಾಪಿಂಗ್ ಹೋದರೆ ಈ ಥರ ಲಾಂಗ್ ಟೈಮ್ಗೆ ಖುಷಿ ಅನಿಸುತ್ತೆ. ಒಂದು ಸೆಟ್ಟಿಗಾದರೆ ತ್ರೀ ಫಿಫ್ಟಿ ಹೇಳ್ತಾರೆ, ತೌಸಂಡ್ಗಾದರೆ ತ್ರೀ ಸೆಟ್ಟು ಕೊಡ್ತಾರೆ. ಹೊರಗಡೆ ನೋಡಿ ಇದೆಲ್ಲ ಫಿಫ್ಟಿ ಹಂಡ್ರೆಡ್ ರುಪೀಸ್ಗೆ ಜುಮ್ಕಗಳು, ಕಿವಿ ಓಲೆಗಳೆಲ್ಲ ಇದೆ. ಇದು ಕೂಡ ಅಷ್ಟೇ ಹಂಡ್ರೆಡ್ ರುಪೀಸು, ಒನ್ ಫಿಫ್ಟಿಗೆ ಸರಗಳೆಲ್ಲ ಸಿಗುತ್ತೆ. ಮ್ಯಾಚಿಂಗ್ ಇಯರಿಂಗ್ಸು ಈ ಥರ ಎಲ್ಲ ಬೇಕು ಅಂದರೆ ಈ ಥರ ಎಲ್ಲ ಶಾಪಿಂಗ್ ಹೋಗಿ ತೊಗೊಬೋದು. ನೋಡಿ ತುಂಬ ಕಲೆಕ್ಷನ್ಸ್ ಇದೆ, ಒಂದಲ್ಲ ಎರಡಲ್ಲ, ವೆರೈಟಿ ವೆರೈಟಿಯಾಗಿ ಯಾವ್ದು ತೊಗೊಬೇಕು ಯಾವ್ದು ತೊಗೊಬಾರ್ದು ಅನಿಸ್ತಾ ಇರುತ್ತೆ. ಎಲ್ಲ ನೋಡಿದಾಗೆಲ್ಲ ತೊಗೊಬೇಕು ತೊಗೊಬೇಕು ಅನಿಸುತ್ತೆ. ಇದು ಎಲ್ಲ ರಿಬ್ಬನ್ಸು ಇಪ್ಪತ್ತು ರೂಪಾಯಿ, ten rupee, twenty rupees, thirty ರುಪೀಸ್ಗೆ ಈ ಥರ ಎಲ್ಲ ಇದೆ. ಕ್ಲಿಪ್ಸು, ರಿಬ್ಬನ್ಸು, ಬ್ಯಾಂಗಲ್ಸು, ಚಿಕ್ಕ ಮಕ್ಕಳಿಗೆ ಏರ್ ಬ್ಯಾಂಡ್ಸು ಈ ಥರ ಎಲ್ಲ ಇದೆ. ನೋಡಿ ಇದು ಎಲ್ಲ ಫ್ರೂಟ್ ಅಂಗಡಿ. ಇದು ಎಲ್ಲ ದೀಪಗಳ್ದಿದೆ. ಹೀಗೆ ಒಂದೇ ಥರ ಐಟಮ್ ಇಲ್ಲ, ಸ್ಟಿಕ್ಕರ್ಸು ಈ ಥರ ತುಂಬಾ ವೆರೈಟಿ ಇದೆ. ಇದು ಒಂದಕ್ಕಂತ ಸೀಮಿತ ಇಲ್ಲ. ಮಲ್ಲೇಶ್ವರಂ ಏಯ್ತ್ ಕ್ಲಾಸಿಂದ ಸಿಕ್ಸ್ತ್ ಕ್ಲಾಸ್ವರೆಗೂ ಶಾಪಿಂಗ್ ರೋಡ್ಗಳೇ. ಇಲ್ಲಿ ಎಲ್ಲ ಸ್ಲಿಪ್ಪರ್ಸ್ ಇದೆ ನೋಡಿ, ಶೂಸು, ಸ್ಲಿಪ್ಪರ್ಸು ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗಿದೆ. ಇಲ್ಲಿ ಏನಪ್ಪ ಅಂದರೆ ಸ್ವಲ್ಪ ಬಾರ್ಗೇನ್ ಮಾಡಬೇಕು, ಯಾಕೆಂದರೆ ಕಡಿಮೆ ರೇಟಿಗೆ ಸ್ವಲ್ಪ ಕೇಳಿದರೆ ಕಡಿಮೆ ರೇಟಿಗೆ ಸಿಗುತ್ತೆ. ಇಲ್ಲ ಅವ್ರು ಎಷ್ಟು ಹೇಳ್ತಾರೆ ಅಷ್ಟೇ ಕೊಟ್ಟು ಬಂದರೆ ನಮಗೆ ಲಾಸ್ ಆಗುತ್ತೆ. ಅವ್ರು ಜಾಸ್ತಿನೇ ಹೇಳ್ತಾರೆ ಫಸ್ಟಿಗೆ, ಆಮೇಲೆ ಬಾರ್ಗೇನ್ ಮಾಡಿದರೆ ಕಡಿಮೆಗೆ ಬರ್ತಾರೆ. ಯಾವುದೇ ಒಂದು ಸರ ಆಗಿರ್ಬೋದು, ರಿಂಗ್ಸು, ಕಿವಿ ಓಲೆ, ಈ ಥರ ಯಾವುದಾದ್ರೂ ಬ್ಯಾಂಗಲ್ಸು ಈ ಥರ ಎಲ್ಲ ಸೆಟ್ಟುಗಳ್ನ ಜಾಸ್ತಿನೇ ಹೇಳ್ತಾರೆ. ಔಟ್ಸೈಡಲ್ಲಿ ಕಡಿಮೆ ಸಿಗುತ್ತೆ, ಒಳಗಡೆ ಅಂಗಡಿಗಳ ಶಾಪ್ಗಳಲ್ಲಿ ಹೋದರೆ ರೇಟು ಜಾಸ್ತಿ ಇರುತ್ತೆ. ಅವ್ರು ಫಿಕ್ಸ್ ಮಾಡ್ತಾರೆ, ಕಡಿಮೆ ರೇಟಿಗೆ ಕೊಡೋದಿಲ್ಲ.
ಇದು ನೋಡಿ ಎಲ್ಲ ಹೂವಿಂದು. ಮಳೆ ಬರ್ತಾ ಇರೋದಕ್ಕೆ ಕೆಲವರು ಕ್ಲೋಸ್ ಮಾಡ್ಕೊಂಡಿದ್ದಾರೆ. ಇದು ಎಲ್ಲ ಬ್ಯಾಗ್ಸು ನೋಡಿ. ಇದು ಎಲ್ಲ ಸಾಕ್ಸ್, ಮಕ್ಕಳದ್ದು ಬಟ್ಟೆ ನೋಡಿ. ಇದು ಮನೆ ಡೆಕೋರೇಷನ್ಗೆ ಫ್ಲವರ್ಸು ಈ ಥರ ಎಲ್ಲ ಇದೆ. ಯಾವ್ದು ಬೇಕಾದರೂ ತೊಗೊಬೋದು, ಚಿಕ್ಕದ್ರಿಂದ ದೊಡ್ಡದವರೆಗೂ ಇದೆ. ಇದು ಎಲ್ಲ ಒನ್ ಫಿಫ್ಟಿ ರುಪೀಸ್ಗೆ ಸಿಗ್ತಾ ಇದೆ. ಇದು ನೋಡಿ ಸೆಟ್ಟುಗಳು. ಇದು tops two fifty rupees single top. ತುಂಬಾ ಚೆನ್ನಾಗಿದೆ, ಯಾವುದಾದ್ರೂ ತೊಗೊಬೋದು. ಇದೆ ಎಲ್ಲ ನೋಡಿ ಜ್ಯುವೆಲ್ಸು. ಇದೆಲ್ಲ ನೋಡಿ ಇಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ. ನಾನು ಇಲ್ಲೇ ತೊಗೊಂಡಿದ್ದು ಸರ ಎಲ್ಲ. ಇಯರಿಂಗ್ಸ್ ಎಲ್ಲ ಇದೆ ನೋಡಿ ಇಲ್ಲಿ. ಎಲ್ಲಿ ನೋಡಿದ್ರು ಎಲ್ಲ ಥರದ್ದಲ್ಲೂ ಟಾಪ್ಸು, ಲೆಗ್ಗಿನ್ಸು, ಸೆಟ್ಸು ಈ ಥರ ಎಲ್ಲ ಕಲರ್ಸ್ ಎಲ್ಲ ತುಂಬ ವೆರೈಟಿಯಾಗಿ ಸಿಗುತ್ತೆ. ಕಲೆಕ್ಷನ್ ಚೆನ್ನಾಗಿದೆ, ವೆರೈಟಿ ವೆರೈಟಿ. ತುಂಬ ಶಾಪಿಂಗ್ ಮಾಡೋರಿಗೆ ತುಂಬ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಇದು ಎಲ್ಲ ಸ್ಲಿಪ್ಪರ್ಸು ನೋಡಿ. ಇದು ಎಲ್ಲ ಮನೆಗೆ ಡೆಕೋರೇಷನ್ಗೆ ಏನು ಬೇಕಾದರೂ ತೊಗೊಬೋದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.